ಆ ಓ ಲ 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 ಲ. ಆ ಆ ಓ ಆ ಕ್ಷಿತಿಗಾಗಮಿಸಿ ಹರುತು ರಾಜ, ಆ ಕ್ಷಿತಿಗಾಗಮಿಸಿ ಹರುತು ರಾಜ, ಭ್ರಮರಗಳಿಗೆ ಅತಿಯಾಮೋದ, ಭ್ರಮರಗಳಿಗೆ ಅತಿಯಾಮೋದ, ಕ್ಷಿತಿಗಾಗಮಿಸಿ ಹರುತು ರಾಜ. ನೈದಿಲೆಯ ಪ್ರಿಯ ಚಂದಿರನ ಪೂರ್ಣ ವಿರಾಮದ ಮಹಸುದಿನ, ನೈದಿಲೆಯ ಪ್ರಿಯ ಚಂದಿರನ ಪೂರ್ಣ ವಿರಾಮದ ಮಹಸುದಿನ, ಪೂರ್ಣ ವಿರಾಮದ ಮಹಸುದಿನ, ಪೂರ್ಣ ವಿರಾಮದ ಮಹಸುದಿನವೇ ಕ್ಷಿತಿಗಾಗಮಿಸಿ ಹರುತು ರಾಜ, ಭ್ರಮರಗಳಿಗೆ ಅತಿಯಾಮೋದ, ಭ್ರಮರಗಳಿಗೆ ಅತಿಯಾಮೋದ, ಕ್ಷಿತಿಗಾಗಮಿಸಿ ಋತುರಾಜ.
ಶಶಿರೇಖಾ.
ಸ್ವಾಮಿ ನಮಸ್ಕರಿಸುವೆನು.
ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ.
ಆಹಾ ಸ್ವಾಮಿ.
ಶಶಿರೇಖಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ.
ನನ್ನೊಲನೆ ಓಡಿ ಬಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀನೆನ್ನ ಪ್ರೇಮದ ಸುಮರಾಣಿ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ. ಈ ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು, ನೀನಗಲು ಬನವೋ. ಈ ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು, ನೀನಗಲು ಬನವೋ. ಸಿಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚೆನ್ನ, ಸಿಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚೆನ್ನ, ನಿನ್ನಂದಕ್ಕೆ ಸೋತೆನು ಸೋತೆ ನಾನು, ನಿನ್ನಂದಕ್ಕೆ ಸೋತೆನು ಸೋತೆ ನಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನಿನ್ನ ಪ್ರೇಮದ ಸುಮರಾಣಿ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ. ನಿನ್ನಂತರಂಗವ ನಾನೇನು ಬಲ್ಲೆನೋ, ನನ್ ನಿನ್ನಂತರಂಗವ ನಾನೇನು ಬಲ್ಲೆನೋ, ನನ್ನ ನಿನ್ನಂತರಂಗವ ನಾನೇನು ಬಲ್ಲೆನೋ, ನಾಸಿಕವು ಸಂಪಿಗೆಯು ನನ್ನೊಲವೇ ಓಲವೇ.
ಬಾನ
ನನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ, ಬಾ ನನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ, ನಿನ್ನಂದಕ್ಕೆ ಪ್ರೀತಿಸೋ ಹೃದಯ ರಾಣಿ, ನಿನ್ನಂದಕ್ಕೆ ಪ್ರೀತಿಸೋ ಹೃದಯ ರಾಣಿ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ, ನನ್ನೊಲನೆ ಓಡಿ ಬಾ. ಶಶಿರೇಖಾ, ಶ್ರೀಕೃಷ್ಣ ಪರಮಾತ್ಮನ ದಯೆಯಿಂದಲೂ ಶಶಿರೇಖಾ, ಶ್ರೀಕೃಷ್ಣ ಪರಮಾತ್ಮನ ದಯೆಯಿಂದಲೂ ನನ್ನ ಚಿಕ್ಕಪ್ಪನಾದ ಘಟೋತ್ಕಜನ ದಯೆಯಿಂದಲೂ ನಮ್ಮ ವಿವಾಹವೇನೋ ಆಯಿತು.
ಸ್ವಾಮಿ. ಪ್ರಿಯಾ, ಹೌದು ಸ್ವಾಮಿ.
ಇಂತಹ ಸಂತೋಷದ ಸಂದರ್ಭದಲ್ಲಿ ಒಂದು ಗಾನವನ್ನು ಪಾಡುವೆಯಾ?
ಆಗಲಿ ಸ್ವಾಮಿ. ರೋಮಾಂಚನದ ಈ ಸವಿಯ ಮೋದ, ರೋಮಾಂಚನದ ಈ ಸವಿಯ ಮೋದ, ನನ್ನ ಬಾಳೆಲ್ಲ ಬಂಗಾರವೀಗ, ನನ್ನ ಮನದಾಸೆ ಈಡೇರಿತೀಗ.
ಶಶಿರೇಖಾ,
ಪ್ರಿಯಾ, ಅಲ್ಲವೇ ಸ್ವಾಮಿ?
ಶಶಿರೇಖಾ,
ನನ್ನ ಬಾಳೆಲ್ಲ ಬಂಗಾರವೀಗ, ನನ್ನ ಮನದಾಸೆ ಈಡೇರಿತೀಗ. ಈ ಸವಿಯ ಮೋದ.
ಅರಿಕ್ಷಣ ನಿನ್ನನ್ನು ಬಿಡಲಾರೆನಲ್ಲ, ಕ್ಷಣ ಕೂಡ ದೂರಾಗಿ ಇರಲಾರೆನಲ್ಲ. ಅರಿಕ್ಷಣ ನಿನ್ನನ್ನು ಬಿಡಲಾರೆನಲ್ಲ, ಕ್ಷಣ ಕೂಡ ದೂರಾಗಿ ಇರಲಾರೆನಲ್ಲ. ನನ್ನ ಬದುಕೆಲ್ಲ ಬಂಗಾರವೀಗ, ನನ್ನ ಮನದಾಸೆ ಈಡೇರಿತೀಗ. ಪ್ರಿಯಾ
ಶಶಿರೇಖಾ,
ಸ್ವಾಮಿ,
ಶಶಿರೇಖಾ,
ನನ್ನ ಬಾಳೆಲ್ಲ ಬಂಗಾರವೇ, ನನ್ನ ಮನದಾಸೆ ಈಡೇರಿತೀಗ. ರೋಮಾಂಚನಾದ ಈ ಸವಿಯ ಮೋದ.
ಪ್ರೇಮದಿ ಕರೆಯುವೆ ಶಶಿರೇಖಾ, ನಲಿಯುತ್ತ ನಗುತ್ತ
ಸ್ವಾಮಿ, ಆಹಾ.
ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ, ಬಾರೇ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ, ಬಾರೇ ಪ್ರೇಯಸಿ. ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಗೆ, ದೂರ ದೂರ ಇನ್ನೇಕೆ ಸನಿಹ ಬಾರೆ ನಾನೇ. ಬಾರೆ ಬಾಗೆಳತಿ ಪ್ರೇಮದ ಸುಮತಿ, ಬಾರೆ ಬಾಗೆಳತಿ ಪ್ರೇಮದ ಸುಮತಿ, ಪ್ರೇಮದಿ ಕರೆಯುವೆ ನಲಿಯುತ ನಗುತ್ತ ಬಾರೇ ಪ್ರೇಯಸಿ. ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ, ಬಾರೇ ರೂಪಸಿ. ಇನ್ನು ಚಿಂತೆ ನಿನಗೇಕೆ, ತೀರಿಸುವೆನು ನಿನ್ನ ಬಯಕೆ. ಇನ್ನು ಚಿಂತೆ ನಿನಗೇಕೆ, ತೀರಿಸುವೆನು ನಿನ್ನ ಬಯಕೆ. ಹಾಡಿ ಕುಣಿಯುವ ಬಾ, ಸೇರಿ ನಡೆಯುವೆ ಬಾ. ಹಾಡಿ ಕುಣಿಯುವೆ ಬಾ, ಸೇರಿ ನಡೆಯುವೆ ಬಾ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ. ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ, ಬಾರೇ ರೂಪಸಿ, ಬಾರೇ ರೂಪಸಿ. ಶಶಿರೇಖಾ, ಅಲ್ಲಿ ನೋಡು, ಆ ಗಿಳಿ ಕೋಗಿಲುಗಳು ಎಷ್ಟೊಂದು ಮೃದುವಾಗಿ ಆಡುತ್ತಿರುವು.
ಸ್ವಾಮಿ, ಹೌದಲ್ಲವೇ?
ಈ ನವಿಲು ಸಾಗರಗಳು ಎಷ್ಟೊಂದು ಮೃದುವಾಗಿ ಆಡುತ್ತಿರುವುದು.
ಹೌದು ಸ್ವಾಮಿ.
ಇಂತಹ ಸಂತೋಷ ಸಂದರ್ಭದಲ್ಲಿ ಒಂದು ಗಾನವನ್ನು ಪಡುವೆಯ.
ಆಗಲಿ ಸ್ವಾಮಿ.
ವಸಂತನ ಗಮಕೆ ಕೋಗಿಲೆ ಗಾಯನವೋ, ಕೋಗಿಲೆ ಗಾಯನಕ್ಕೆ ವಸಂತನ ಗಮವೋ.
ಪ್ರಿಯಾ, ಆಹಾ
ನೀನೇ ವಸಂತ ನಾನೇ ಕೋಗಿಲೆ, ನೀನೇ ಕೋಗಿಲೆ ನಾನೇ ವಸಂತ.
ಆಹಾ
ಆ
ಲಲ.
ಆ ಲ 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 ಲ. ವಸಂತನಾಗಮ ವಸಂತನ ಗಮಕ್ಕೆ ಕೋಗಿಲೆ ಗಾಯನವೋ, ಕೋಗಿಲೆ ಗಾಯನಕ್ಕೆ ವಸಂತನ ಗಮವು. ನೀನೆ ವಸಂತ ನಾನೇ ಕೋಗಿಲೆ, ನೀನೆ ಕೋಗಿಲೆ ನಾನೇ ವಸಂತ. ಆಹಾ ಲಲ ಆಹಾ ಲ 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 ಲ.
ಸ್ವಾಮಿ,
ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮಿಕೆ, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಜಲಕನ್ಯೆ ರೂಪದಿ ನೀ ಬಂದರೆ, ಜಲಕನ್ಯಾ ರೂಪದಿ ನೀ ಬಂದರೆ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಹಾರಾಪನಾಗಿ, ಸಗಮಪ ಗಮಪನಿ ಮಪನಿಸ, ಸಗಮಪ ಗಮಪನಿ ಮಪನಿಸ, ಗರಿಸನಿ ದಪ ಮರದಿಸ, ಗರಿಸನಿ ದಪ ಮಪರಿಸ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಸೂಕ್ಷ್ಮರ ಸಂಗೀತದ ನಾದ ಮಧುರವಾಗಿ, ಸೂಕ್ಷ್ಮರ ಸಂಗೀತದ ನಾದ ಮಧುರವಾಗಿ, ನಿನ್ನ ನೋಡಲೇ ಭಾವಾಂತರಂಗವಾ. ವಸಂತ ನಾಗಮಗೆ ಕೋಗಿಲೆ ಗಾಯನವೋ, ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವು. ನೀನೆ ವಸಂತ ನಾನೇ ಕೋಗಿಲೆ, ನೀನೆ ವಸಂತ ನಾನೇ ಕೋಗಿಲೆ, ನೀನೇ ಕೋಗಿಲೆ ನಾನೇ ವಸಂತ. ಆಹಾ
ಜಯಲ
ಆಹಾ ಲ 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 ಲ. ಶಶಿರೇಖಾ,
ಸ್ವಾಮಿ.
ಶಶಿರೇಖಾ, ಈ ಕೋಗಿಲೆಯ ಸೌಂದರ್ಯವನ್ನು ನೋಡಿದ್ಯಾ?
ಹೌದು ಸ್ವಾಮಿ,
ಈ ಪ್ರಕೃತಿಯ ಸೌಂದರ್ಯವನ್ನು ನೋಡಿದ್ಯಾ? ಈ ಪ್ರಕೃತಿಯ ಮಡಿಲಲ್ಲಿ ನಾವು ಸಂತೋಷ ಪಡೆಯಿಸೋಣವೇ?
ನಿಮ್ಮಿಚ್ಛೆಯಂತೆ ಆಗಲಿ ದೇವ.
ಬಾ ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನೀಡು ಆಲಿಂಗನ. ಪ್ರಿಯಾ ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ, ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನೀಡು ಆಲಿಂಗನ.
ಶಶಿರೇಖಾ,
ಪ್ರಿಯಾ ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ, ಕುಡಿನೋಟ ಬಾಣ ಎದೆ ತಾಕಲು, ನನ್ನೆದೆಯು ನೋವಿಂದ ಹಾಯಿನಲು.
ಶಶಿರೇಖಾ,
ಕುಡಿನೋಟ ಬಾಣ ಎದೆ ತಾಕಲು, ನನ್ನೆದೆಯು ನೋವಿಂದ ಹಾಯನಲು, ಸವಿಮುತ್ತಿನ ಅದರ ಸುಧೆ ಸವೆಯಲು. ಪ್ರಿಯಾ ಸವಿಮುತ್ತಿನ ಅದರ ಸುಧೆ ಸವೆಯಲು, ತಡವೇಕೆ ಬಾಯಿನಿಯ ನನ್ನ ಸೇರಲು,
ಶಶಿರೇಖಾ, ಶಶಿರೇಖಾ,
ಕೇ ಬಾಯಿನಿಯ ನನ್ನ ಸೇರಲು. ಪ್ರಿಯಾ
ಶಶಿರೇಖಾ,
ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನೀಡು ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ.
ಶಶಿರೇಖಾ
ಸ್ವಾಮಿ.
ನೀ ಬಳಿ ಬಂದಾಗ ಏನೋ ಆವೇಗ, ಬಳಿ ಬಂದಾಗ ಏನೋ ಆವೇಗ, ಕಣ್ಣ ತುಂಬ ನಿನ್ನ ಬಿಂಬ, ಕಣ್ಣ ತುಂಬ ನಿನ್ನ ಬಿಂಬ ಹುಣ್ಣಿಮೆ ನಲಿವಾಗ, ಬಳಿ ಬಂದಾಗ ಏನೋ ಆವೇಗ.
ಸ್ವಾಮಿ.
ಶಶಿರೇಖಾ ಹಾರಾಡುವ ಜೋಡಿ ಅಕ್ಕಿಯಂತೆ, ಹಾರುವ ಹಾರಾಡುವ ಜೋಡಿ ಅಕ್ಕಿಯಂತೆ, ನಾವು ಕುಣಿಯುವ ನಾವು ನಲಿಯುವ ಜೋಡಿ ಹಂಸದಂತೆ, ಕುಣಿಯುವ ನಾವು ನಲಿಯುವ ಜೋಡಿ ಹಂಸದಂತೆ, ನಿನ್ನ ಕುಡಿ ನೋಟ ಬೀರಲು ಮೂಡಿತು ಅನುರಾಗ, ನಿನ್ನ ಕುಡಿ ನೋಟ ಬೀರಲು ಮೂಡಿತು ಅನುರಾಗ, ಬಳಿ ಬಂದಾಗ ಏನೋ ಆವೇಗ, ಕಣ್ಣ ತುಂಬ ನಿನ್ನ ಬಿಂಬ, ಕಣ್ಣ ತುಂಬ ನಿನ್ನ ಬಿಂಬ ಹುಣ್ಣಿಮೆ ನಲಿವಾಗ, ಬಳಿ ಬಂದಾಗ ಏನೋ ಆವೇಗ. ಬಯಸಿದೆ ಮನ ಬಯಸಿದೆ ನಿನ್ನ ಸನಿಹವನ್ನೇ, ಮನ ಬಯಸುತ್ತೆ ನಿನ್ನ ಸನಿಹವನ್ನೇ, ಹೊರಗಿದೆ ಮನ ಸೊರಗಿದೆ ನಿನ್ನ ವಿರೋಧಿಂದ, ಹೊರಗಿದೆ ಮನ ಸೊರಗಿದೆ ನಿನ್ನ ವಿರಹದಿಂದ, ನಿನ್ನ ಕುಡಿನೋಟ ಬೀರಲು ಮೂಡಿತು ಅನುರಾಗ, ನಿನ್ನ ಕುಡಿನೋಟ ಬೀರಲು ಮೂಡಿತು ಅನುರಾಗ, ಬಳಿ ಬಂದಾಗ ಏನೋ ಆವೇಗ, ಕಣ್ಣ ತುಂಬ ನಿನ್ನ ಬಿಂಬ, ಕಣ್ಣ ತುಂಬ ನಿನ್ನ ಬಿಂಬ ಹುಣ್ಣಿಮೆ ನಲಿವಾಗ, ಬಳಿ ಬಂದಾಗ ಏನೋ ಆವೇಗ.